ಹರೇ ಶ್ರೀನಿವಾಸ. ವಿಜಯದಾಸರ ಸಪ್ತಾಹದಲ್ಲಿ ಇಂದು ನಾನು ಎರಡನೇ ದಿನದಲ್ಲಿ ಅಂಕಿತ ವಿಜಯ ವಿಠಲ, ರಚನೆ ಶ್ರೀ ವಿಜಯದಾಸರು. ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ, ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ, ಅಮ್ಮ ಅಂಜಿಪ ಅದ್ಭುತ ರೂಪನೆ ದಮ್ಮಯ್ಯ ಎನ್ನುವೆ ಆತನ ಕಳುಹೆ, ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ, ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ. ಗೂಳಿಯ ನೇರಿ ಬಂದಿಹ ನಮ್ಮ ಗಜ ಚರ್ಮ ಧರಿಸಿ ಶೂಲವ ಕೈಯಲಿ ಪಿಡಿದಿಹ ನಮ್ಮ, ಗೂಳಿಯ ನೇರಿ ಬಂದಿಹ ನಮ್ಮ ಗಜ ಚರ್ಮ ಧರಿಸಿ ಶೂಲವ ಕೈಯಲಿ ಪಿಡಿದಿಹ ನಮ್ಮ, ಕಾಳಸರ್ಪವು ಕೊರಳೊಳಗಮ್ಮ ಫಾಲದಿ ಕೆಂಡವ ಸುರಿಸುವ ನಮ್ಮ, ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ, ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ. ಉರಿಮುಖ ಗಡ್ಡ ಕೆಂಜಟೆಗಳು ಕೈಯಲ್ಲಿ ನೋಡೆ ಹಿಡಿದ ಬ್ರಹ್ಮನ ಶಿರದ ಹೋಳು, ಉರಿಮುಖ ಗಡ್ಡ ಕೆಂಜಟೆಗಳು ಕೈಯಲ್ಲಿ ನೋಡೆ ಹಿಡಿದ ಬ್ರಹ್ಮನ ಶಿರದ ಹೋಳು, ಕಡಿದ ತಲೆಗಳು ಕೊರಳೊಳಗಮ್ಮ ಬಳಿದ ವಿಭೂತಿಯ ರೂಪ ನೋಡಮ್ಮ, ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ, ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ. ಮೂರು ರೂಪದಲ್ಲಿ ಇರುವ ನಮ್ಮ ಕಣ್ಣಲ್ಲಿ ನೋಡೆ ಮೂರು ಲೋಕ ಸುಡುವ ನಮ್ಮ, ಮೂರು ರೂಪದಲ್ಲಿ ಇರುವ ನಮ್ಮ ಕಣ್ಣಲ್ಲಿ ನೋಡೆ ಮೂರು ಲೋಕವ ಸುಡುವ ನಮ್ಮ, ಮಾರಜನಕ ನಮ್ಮ ವಿಜಯ ವಿಠಲನ ಊರೂರಲಿ ತಾ ಹುಡುಕುವ ನಮ್ಮ, ಮಾರಜನಕ ಶ್ರೀ ವಿಜಯ ವಿಠಲನ ಊರೂರಲಿ ತಾ ಹುಡುಕುವ ನಮ್ಮ, ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ, ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ, ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ. ಅಮ್ಮ ಅಂಜಿಪ ಅದ್ಭುತ ರೂಪನೆ ದಮ್ಮಯ್ಯ ಎನ್ನುವೆ ಆತನ ಕಳುಹೆ, ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ, ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ. ಹರೇ ಶ್ರೀನಿವಾಸ.